ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗ್ನ ಮಧುಗಿರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ದಸರಾ ಹಾಲಿಡೇಸ್ ಬಂತಲ್ಲ, ಅದಕ್ಕೆ ನಿನ್ನೆ ದೊಡ್ಡಬಳ್ಳಾಪುರದಿಂದ ಮಧುಗಿರಿಗೆ ಬಂದ್ವಿ. ನಿನ್ನೆ ನಾನೇನು ವ್ಲಾಗ್ ಎಲ್ಲ ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಎದ್ದಾಗಲೇ ಟೈಮ್ 6 ಗಂಟೆ ಆಗಿತ್ತು. ಇವತ್ತು ನವರಾತ್ರಿಯ ಮೊದಲನೇ ದಿನ ಅಲ್ವಾ, ಬೇಗ ಪೂಜೆ ಮಾಡೋಣ ಅಂತ ಸ್ವಲ್ಪ ಬಟ್ಟೆ, ಬೆಡ್ಶೀಟು, ಮ್ಯಾಟೆಲ್ಲ ಇದ್ದ ಅವನ್ನೆಲ್ಲ ಒಗ್ದು ನೀರು ಇಳ್ಕೊಂಡ್ಲಿ ಅಂತ ಹಾಕಿದ್ದೀನಿ. ಆಗಲೇ ಕೆಲಸನೂ ಎಲ್ಲ ಮುಗಿಸಿದ್ದೆ. ಬಾಗ್ಲೆಲ್ಲ ಕಸ ಗುಡಿಸಿ, ಬಾಗ್ಲಿಗೂ ನೀರು ಹಾಕಿ, ಸಿಂಪಲಾಗಿ ಒಂದು ರಂಗೋಲಿನೂ ಹಾಕಿ, ಒಳಗೂ ಎಲ್ಲ ಕಸ ಗುಡಿಸಿ, ನೆಲ ಒರೆಸಿ, ಹೊಸ್ಲು ತೊಳೆದು, ಹೊಸ್ಲಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನು ಸ್ನಾನ ಮಾಡಿ ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೊಬೇಕು. ಹುಡುಗರು ಎದ್ದಿದ್ರು. ಇನ್ನು ಸ್ನಾನ ಮಾಡಕ್ಕೆ ಅವ್ರಿಗೂ ನೀರು ಕಾಯ್ಲಿ ಅಂತ ಹೀಟ್ರು ಹಾಕಿದ್ದೆ. ನನ್ನ ಮಗಳು ಹೋಗಿ ಸ್ನಾನ ಮಾಡ್ಕೊಂತ ಇದ್ರು. ನನ್ನ ಮಗನೂ ಇನ್ನ ಇವಾಗ ಎದ್ದು ಬಂದರು. ನನ್ನ ಮಗಳೂ ಸ್ನಾನ ಮಾಡ್ಕೊಂಬಂದು ಇವತ್ತು ದೇವ್ರ ಮನೆ ನಾನೇ ಕ್ಲೀನ್ ಮಾಡ್ತೀನಿ ಅಂತ ದೇವ್ರ ಫೋಟೋದಲ್ಲಿರೋ ಹೂವು ಎಲ್ಲ ತೆಗ್ದಾಕಿ ಅವರೇ ದೇವ್ರ ಮನೆ ಎಲ್ಲ ಒರ್ಸ್ ಕ್ಲೀನ್ ಮಾಡ್ಕೊಂತ ಇದ್ರು. ದೇವ್ರ ಫೋಟೋಕ್ಕೂ ಹೂವು ಎಲ್ಲ ಇಟ್ಟು ನಾನೇ ರೆಡಿ ಮಾಡ್ತೀನಿ ಅಂದರು. ಸ್ವಲ್ಪ ಸಾವಂತಿಗೆ ಹೂವನು ದಾಸವಾಳ ಹೂವು ಇತ್ತು, ಅದನ್ನ ಕೊಟ್ಟೆ. ಹೇಗೆ ರೆಡಿ ಮಾಡಿರ್ತಾರೆ ಅಂತ ಆಮೇಲೆ ತೋರಿಸ್ತೀನಿ. ಇನ್ನು ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬಂದೆ. ಒಂದು ದೇವ್ರ ನೈವೇದ್ಯಕ್ಕೆ ಅಂತ ಸ್ವಲ್ಪ ಹಾಲು ಕಾಯಿಸ್ಬೇಕಿತ್ತು. ಇನ್ನು ದೇವ್ರ ಮನೇನೂ ಆಗಲೇ ನನ್ನ ಮಗಳೂ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನನ್ನ ಮಗನೂ ಹಾಲೆಲ್ಲ ತಂದಿಟ್ಟಿದ್ರು. ಇನ್ನು ದೇವ್ರಿಗೆ ಹಾಲೊಂದು ಕಾಯಿಸಿಟ್ಟು ಇನ್ನು ಪೂಜೆ ಮಾಡಬೇಕು. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ please subscribe to my YouTube channel. ನಾನು ಹಾಲು ಕಾಯಿಸೋಣ ಅಂತ ಅಡುಗೆ ಮನೆಗೆ ಬಂದೆ. ನಾನು ಇವತ್ತು ನವರಾತ್ರಿಯ ಮೊದಲನೇ ದಿನ, ಶೈಲಪುತ್ರಿ ದೇವಿಯ ಪೂಜೆ. ನಮ್ಮನೇಲೇನು ಅಖಂಡ ದೀಪ ಆ ಥರ ಎಲ್ಲ ಬೆಳಕು ಪೂಜೆ ಮಾಡಲ್ಲ, ಸುಮ್ಮನೆ ಮಾಮೂಲಿ ವಾರ ಮಾಡ್ತೀವಲ್ಲ ಆ ಥರ ವಾರ ಮಾಡ್ತೀವಷ್ಟೇ. ನಾನು ನೈವೇದ್ಯಕ್ಕೆ ಹಾಲು ಕಾಯಿಸೋಣ ಅಂತ ಬಂದರೆ ಆಗಲೇ ನನ್ನ ಮಗನೂ ಬಂದು ನಾನೇ ಹಾಲು ಕಾಯಿಸ್ತೀನಿ, ಗ್ಯಾಸ್ ಹಚ್ಕೊಡು ಅಂತ ಹಾಲನ್ನು ಕಟ್ ಮಾಡಿ ಪಾತ್ರೆಗೆ ಹಾಕಿ ಸಕ್ಕರೆ ಹಾಕ್ತಾಯಿದ್ರು. ಗ್ಯಾಸು ಹಚ್ಕೊಟ್ಟೆ. ಇವಾಗ ಹಾಲು ಕಾಯೋಕಿಟ್ಟು ಅವರು ಹಾಲು ಕಾಯ್ತಿರೋದು ನೋಡ್ಕೊಂಡು ನಿಂತಿದ್ರು. ಹತ್ರಕ್ಕೆ ಹೋಗಬೇಡ ಅಂದಿದ್ದಕ್ಕೆ ದೂರದಿಂದನೇ ನಿಂತ್ಕೊಂಡು ನೋಡ್ತಾಯಿದ್ರು. ಇವಾಗ ನಾನು ನನ್ನ ಮಗಳು ದೇವ್ರ ಮನೆ ಹೆಂಗೆ ರೆಡಿ ಮಾಡವ್ರೆ ಅಂತ ನೋಡೋಣ ಅಂತ ಬಂದೆ. ನೋಡ್ರಿ, ಇವತ್ತಿನ ದೇವ್ರ ಮನೇನ ಹೇಗೆ ರೆಡಿ ಮಾಡವ್ರೆ ಅಂತ ತೋರಿಸ್ತೀನಿ. ಇವತ್ತಿನ ಬಣ್ಣ ವೈಟ್ ಕಲರ್ ಆಗಿರೋದ್ರಿಂದ ನನ್ನ ಮಗಳೇ ನಾನೇ ಫಸ್ಟ್ ಪೂಜೆ ಮಾಡ್ತೀನಿ ಅಂತ ವೈಟ್ ಕಲರ್ ಡ್ರೆಸ್ ಎಲ್ಲ ಇಕ್ಕೊಂಡು ದೇವ್ರ ಮನೇನೂ ರೆಡಿ ಮಾಡಿ ಅವರು ರೆಡಿ ಆಗಿದ್ರು. ನಾನೆಲ್ಲ ಹೆಂಗೆ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂತೀನೋ ಅವರು ಹಂಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ರು. ದೇವ್ರ ಫೋಟೋಕ್ಕೂ ಎಲ್ಲ ಹೂವು ಎಲ್ಲ ಚೆನ್ನಾಗಿ ಇಟ್ಟಿದ್ರು. ದೀಪಕ್ಕೂ ಎಣ್ಣೆ ಎಲ್ಲ ಹಾಕಿ ಕರ್ಪೂರ, ಧೂಪ, ಊದ್ಗಡ್ಡಿ ಎಲ್ಲ ಎಷ್ಟಿಷ್ಟು ಬೇಕೋ ಎಲ್ಲ ತೆಗ್ದಿಕ್ಕೊಂಡು ಇವಾಗ ಅವರೇ ನನ್ನ ಮಗಳೇನೆ ಫಸ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ಇವತ್ತು ನಾನು ಪೂಜೆ ಮಾಡೋದೆಲ್ಲ ಏನು ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ, ನನ್ನ ಮಗಳು ಪೂಜೆ ಮಾಡ್ತಿರೋದನ್ನೇ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ.
ಇವ್ರದ್ದು ಪೂಜೆ ಎಲ್ಲ ಮಾಡಾಯಿತು. ಇನ್ನು ನಾನು ಪೂಜೆ ಎಲ್ಲ ಮಾಡಿದೆ. ನಾವಾಗಲೇ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೈಮ್ 8:45 ಆಗಿತ್ತು. ಇವತ್ತು ಕ್ಯಾರೆಟು ಕರ್ಬೇವಿನ ಸೊಪ್ಪೆಲ್ಲ ತಂದಿರಲಿಲ್ಲ, ಇನ್ನು ಆಮೇಲೆ ತರಿಸ್ಬೇಕು. ಅದಕ್ಕೆ ಇವಾಗ ಫಸ್ಟ್ ಎಲ್ಲರಿಗೂ ಹಾಲು ಕಾಯಿಸ್ಕೊಡೋಣ ಅಂತ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ತಿಂಡಿನೂ ಏನು ಮಾಡಿರಲಿಲ್ಲ, ಹಂಗೆ ಒಂದು ಕಡೆಗೆ ಅನ್ನಕ್ಕೂ ಇಟ್ಟಿದ್ದೀನಿ. ಇದಕ್ಕಿದ್ದ ಬೇಳೆ ಸಾಂಬಾರು ಮಾಡ್ಕೊಬೇಕು. ಮೊದಲು ಒಂದು ಗ್ಲಾಸ್ ಕಾಫಿ ಕುಡಿದು ಆಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಇವಾಗ ನನಗೆ, ನನ್ನ ಮಗನಿಗೆ, ನನ್ನ ಮಗಳಿಗೆ ಒಂದು ಸ್ವಲ್ಪ ಕಾಫಿ ಕಾಯಿಸ್ಕೊಂಡು ನಮ್ಮ ಮನೆಯವ್ರಿಗೆ ಹಾಲು ಕಾಯಿಸಿದ್ದೆ. ಅವ್ರಿಗೆಲ್ಲರಿಗೂ ಇವಾಗ ಕಾಫಿ ರಸ್ಕ್ ತಂದಿದ್ರು, ಅದನ್ನು ಕೊಟ್ಟೆ. ಅವರೂ TV ನೋಡ್ಕೊಂಡು ಕಾಫಿ ಜೊತೆಗೆ ರಸ್ಕ್ ತಿಂತಾಯಿದ್ರು. ಅವ್ರಿಗೂ ಎಲ್ಲರಿಗೂ ಕೊಟ್ಟು ಇವಾಗ ನಾನೊಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ನಾನು ಕಾಫಿ ಕುಡಿತಾ ಇದ್ದೀನಿ. ಮಧುಗಿರಿಯಲ್ಲಿದ್ದಾಗ ನನ್ನ ಮಾರ್ನಿಂಗ್ ರೂಟೀನ್ ಡೈಲಿ ಸೇಮ್ ಈ ಥರನೇ ಇರ್ತದೆ. ಇವಾಗ ಕಾಫಿನೂ ಕುಡಿದು ಇನ್ನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ರುಬ್ಬಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಳು ಎಲ್ಲ ನೆನಾಕಿದ್ದೀನಿ ಇದಕ್ಕಿರೋವನ್ನ. ನಾನು ಸ್ವಲ್ಪ ಟೀ ಪಾತ್ರೆ ಇದ್ದ ತೊಳೆಯಕ್ಕೆ ಹಾಕಿದ್ದೆ. ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ನಲ್ಲ, ನನ್ನ ಮಗ ಬಂದು ನಾನು ಪಾತ್ರೆ ತೊಳಿತೀನಿ ಅಂತ ತೊಳಿತಾ ಇದ್ರು. ಅವ್ರು ಸ್ಕೂಲಲ್ಲಿ ಹೇಳೋರಂತೆ ಮಿಸ್, ಸ್ಕೂಲ್ ರಜೆ ಇದ್ದಾಗ ಮನೇಲಿ ನಿಮ್ಮ ಅಪ್ಪ ಅಮ್ಮಂಗೂ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದು ಸ್ವಲ್ಪ ಪಾತ್ರೆಗಳಿದ್ದವನ್ನ ತೊಳಿತಾ ಇದ್ರು. ಬೇಡ ತೊಳಿಬೇಡ, ನಾನು ಆಮೇಲೆ ತೊಳ್ಕೊಂತೀನಿ ಅಂದ್ರು. ಏನಾಗಲ್ಲ, ಇಷ್ಟೇ ಅಲ್ವಾ ಇರೋದು ಅಂತ ತೊಳಿತಾ ಇದ್ರು. ನಾನು ನಮ್ಮ ಮನೇಲಿ ಇದಕ್ಕಿದ ಬೇಳೆ ಸಾಂಬಾರನ್ನ ಹೇಗೆ ಮಾಡ್ತೀವಿ ಅಂತ ಇದ್ರಲ್ಲಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಬೇಗ ಆಗೋ ಥರ ಹೇಗೆ ಮಾಡೋದು ಅಂತ. ಇವಾಗ ಮೊದಲು ರುಬ್ಬಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ, 2 ಟೊಮೊಟೊ, ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಇಷ್ಟನ್ನು ರೆಡಿ ಮಾಡ್ಕೊಂಡು ಇವಾಗ ಮಿಕ್ಸಿಗೆ ಹಾಕೋಣಕ್ಕೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 1.5 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು 2 ಟೀ ಸ್ಪೂನಷ್ಟು ಧನಿಯಾ ಪುಡಿ. ಇದು ನಮ್ಮ ಮನೇಲಿ ಮಾಡಿಸಿರೋದೇನೆ ಸಾಂಬಾರು ಪುಡಿ, ಇಲ್ಲ ಮಿಕ್ಸೇ ಹಾಕ್ಸ್ಬಿಟ್ಟು ಆ ಸಾಂಬಾರು ಪುಡಿನೂ ಹಾಕ್ಕೊಬೋದು. ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ಇವಾಗ ಅದನ್ನೆಲ್ಲ ನೀಟಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಈ ಥರ ಇದನ್ನು ಒಂದು ಸ್ವಲ್ಪ ಎಲ್ಲ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿದ್ದ ಬೇಳೆಕಾಳನ್ನು ಎಲ್ಲ 2 ಸರಿ ತೊಳೆದು ಇನ್ನೊಂದು ಸರಿ ನೀರಿಗೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಹಚ್ಚಿಕೊಂಡಿದ್ದೀನಿ. ಬನ್ನಿ ಇವತ್ತಿನ ರೆಸಿಪಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದೇ ಸರಿ ಸಾಂಬಾರನ್ನ ಕುಕ್ಕರಲ್ಲೇ ಮಾಡೋಣ ಅಂತ ಕುಕ್ಕರಲ್ಲಿ ಇಡ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಕುಕ್ಕರ್ ಇಟ್ಟು ಒಂದು ಸ್ವಲ್ಪ ಕಾಯಕ್ಕೆ ಬಿಡಬೇಕು. ಕುಕ್ಕರ್ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು 3 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ಈರುಳ್ಳಿನೂ ಫ್ರೈ ಆಗಿತ್ತು. ಇದಕ್ಕಿದ್ದ ಬೇಳೆಕಾಳು ತೊಳೆದಿಕ್ಕೊಂಡಿದ್ನಲ್ಲ, ಇವಾಗ ಅದನ್ನು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲ್ಲೇ ಒಂದು ಸ್ವಲ್ಪ ಹೊತ್ತು ಹುರ್ಕೊಬೇಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ತರಕಾರಿ ತರಿಸಿದ್ದೆ. ಕ್ಯಾರೆಟು, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದೆಲ್ಲ ಬೇಕಿತ್ತು. ಹಂಗೆ ಇದನ್ನು ಎತ್ತಿಕೊಂಬೇಕು. ಇವಾಗ ಆ ಕಾಳನ್ನು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ರುಬ್ಬಿಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ಕಂತ ಇದ್ದೀನಿ. ಸಾಂಬಾರು ಪುಡಿ ಎಲ್ಲ ಹಾಕಿ ರುಬ್ಕೊಂಡಿದ್ದೀನಲ್ಲ, ಸಾಂಬಾರು ಪುಡಿ ಎಲ್ಲ ಏನು ಹಾಕ್ತಾ ಇಲ್ಲ. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಅದನ್ನೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಸಾಂಬಾರು ನಾನು ಜಾಸ್ತಿ ನೀರು ಮಾಡಿಲ್ಲ, ಇಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ, ಸ್ವಲ್ಪ ಗಟ್ಟಿಗೆನೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೋಡ್ರಿ, ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ಇನ್ನು ಇದನ್ನು ಆ ಕಾಳು ಬೇಯ್ತಾ ಬೇಯ್ತಾ ಸಾಂಬಾರು ಗಟ್ಟಿಗಾಗ್ತದೆ. ಇವಾಗ ಕುಕ್ಕರ್ ಮುಚ್ಚಳನು ಮುಚ್ಚಿ 2 ವಿಜಿಲ್ ಕೂಗಿಸ್ಕೊಳ್ಳೋಣ ಅಂತ ಕುಕ್ಕರ್ ಮುಚ್ಚಳನು ಮುಚ್ಚಿಕ್ಕಿದ್ದೀನಿ. 2 ವಿಜಿಲ್ ಕೂಗಬೇಕು. ನನಗೆ ಅಡುಗೆ ಎಲ್ಲ ಮಾಡ್ಕೊಳವಾಗೇನೆ ಅವಾಗಿಂದ ಅವಾಗೇನೆ ಅಡುಗೆ ಮನೆಯೂ ಕ್ಲೀನ್ ಆಗಬೇಕು. ಹಂಗೆ ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಳ್ಳೋಣ ಅಂತ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಇನ್ನೊಂದು ಕಡೆಗೆ ಪಾತ್ರೆ ಇದ್ದು ಒಂದು ಸ್ವಲ್ಪ ಪಾತ್ರೆನೂ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡೆ ಅಡುಗೆ ಮನೆಯನ್ನೆಲ್ಲ. ಒಂದು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಇದ್ದವೆಲ್ಲ ತೊಳೆದು ಒಂದು ಸರಿ ಕಸ ಎಲ್ಲ ಗುಡಿಸೋ ಅಷ್ಟೊತ್ತಿಗೆ ಕುಕ್ಕರು ಆಗಲೇ ಕೂಗಿತ್ತು 2 ವಿಜಿಲು. ಪ್ರೆಷರು ಎಲ್ಲ ಹೋಗ್ಸಿ ಇವಾಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಸಾಂಬಾರು ರೆಡಿಯಾಗಿತ್ತು. 2 ವಿಜಿಲ್ ಕೂಗಿಸ್ಕೊಂಡ್ರೆ ಈ ಥರ ಕಾಳುಗಳು ಬಾಯಿಗೆ ತಿನ್ನೋಕೆ ಸಿಗ್ತವೆ. ಇಲ್ಲ 3 ವಿಜಿಲ್ ಕೂಗಿಸ್ಕೊಂಬಿಟ್ರೆ ಎಲ್ಲ ಕಾಳೆಲ್ಲ ನುಣ್ಣಗಾಗೋಗ್ತವೆ. ನಮ್ಮನೇಲಿ ನಾವು ಇದ್ಕಿದ ಬೇಳೆ ಸಾಂಬಾರ್ನ ಈ ಥರನೇ ಮಾಡೋದು. ನೀವು ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಇನ್ನು ತಿಂಡಿ ಕೆಲಸ ಎಲ್ಲ ಮುಗೀತು. ಇನ್ನು ಅವಾಗಲೇ ಬಟ್ಟೆ ಎಲ್ಲ ಒಗೆದು ನೀರು ಇಳ್ಕೊಂಡ್ಲಿ ಅಂತ ಹಾಕಿದ್ದೆ. ಇವಾಗ ಅವನ್ನ ಹಾರಕ್ಕೆ ಬರೋಣ ಬಿಸಿಲಿದ್ದಾಗೆ ಹೋಗಿ ಅಂತ ಬಟ್ಟೆ ಹಾರಕ್ಕೆ ಬರೋಣ ಅಂತ ಹೋಗಿ ಮ್ಯಾಲೆ ಬಟ್ಟೆ ಒಂದು ಸ್ವಲ್ಪ ಮ್ಯಾಟ್ಗಳು ಬೆಡ್ಶೀಟು ಎಲ್ಲ ಒಗ್ದಿದ್ದವು ಹಾರಾಕ್ದೆ. ನಮ್ಮ ಮಧುಗಿರಿಯಲ್ಲಿ ಆಗಲೇ ನೋಡ್ರಿ 10:30ಗಾಗಲೇ ಎಷ್ಟು ಬಿಸಿಲು ಬಂದಿತ್ತು ಅಂತ. ಇವಾಗ ಬಿಸಿಲೈತೆ, ಇನ್ನು ಸಂಜೆ 4-5 ಗಂಟೆ ಆಗ್ತಿದ್ದಂಗೆ ಈ ನಡುವೆ ಬೇಗ ಮಳೆ ಬರ್ತದೆ. ಅದಕ್ಕೆ ಬೇಗ ಒಣಕೊಂಡ್ಲಿ ಅಂತ ಬೇಗ ಹಾಕಿದ್ದೀನಿ ಬಟ್ಟೆಗಳ್ನ. ಬಟ್ಟೆಗಳು ಆರಾಕಿ ಇವಾಗ ಎಲ್ಲರಿಗೂ ತಿಂಡಿ ಹಾಕ್ಕೊಡೋಣ ಅಂತ ಕೆಳಗೆ ಬಂದೆ. ನಮ್ಮ ಮನೆಯವ್ರಿಗೂ ನನ್ನ ಮಗಂಗೆ ಇದ್ಕಿದ ಬೇಳೆ ಸಾಂಬಾರಿಗೆ ತುಪ್ಪ ಇಷ್ಟ. ನನ್ನ ಮಗಳಿಗೊಬ್ಳಿಗೆ ಇದ್ಕಿದ ಬೇಳೆ ಸಾಂಬಾರಿಗೆ ಆಗಲಿ ಯಾವ ಸಾಂಬಾರಿಗೂ ತುಪ್ಪ ತಿನ್ನಲ್ಲ. ಇವಾಗ ಅವ್ರಿಬ್ರಿಗೆ ಮಾತ್ರ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಅವ್ರಿಗೂ ತಿಂಡಿ ಹಾಕ್ಕೊಟ್ಟೆ, ಇಬ್ರು ಕುತ್ಕೊಂಡು ತಿಂಡಿ ತಿಂತಾಯಿದ್ರು. ನನ್ನ ಮಗಳು ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ರು. ಇವಾಗ ಅವರೂ ಕುತ್ಕೊಂಡು ಎಲ್ಲರೂ ಮೂವರು ಒಂದೇ ಸರಿ ತಿಂಡಿ ತಿಂತಾಯಿದ್ರು. ಇವಾಗ ಅವ್ರಿಗೂ ಎಲ್ಲರಿಗೂ ತಿಂಡಿ ಇಕ್ಕೊಟ್ಟು ಇವಾಗ ನಾನು ತಿನ್ನೋಣ ಅಂತ ಅನ್ನ ಸಾಂಬಾರು ಇಕ್ಕೊಂಡು ನಾನು ತಿಂಡಿ ತಿಂತಾ ಇದ್ದೀನಿ. ನನಗೆ ಈ ಥರ ಇದ್ಕಿದ ಬೇಳೆ ಸಾಂಬಾರ್ಗಿನ್ನ ಆಲೂಗಡ್ಡೆ, ಬದನೆಕಾಯಿ, ಅವರೆಕಾಳು ಎಲ್ಲ ಹಾಕಿ ಸಾಂಬಾರು ಮಾಡ್ಕೊಂಡು ತಿನ್ನೋದು ಇಷ್ಟ. ನಮ್ಮ ಮನೇಲಿ ಮಾತ್ರ ಎಲ್ಲರಿಗೂ ಇದ್ಕಿದ ಬೇಳೆ ಸಾಂಬಾರು ತುಪ್ಪ ಇದ್ರು ಕಾಂಬಿನೇಷನ್ ಇಷ್ಟ. ನಿಮ್ಗೆ ಯಾರಿಗೆ ಇದ್ಕಿದ ಬೇಳೆ ಸಾಂಬಾರು ತುಪ್ಪ ರೈಸ್ ಕಾಂಬಿನೇಷನ್ ಇಷ್ಟ ಕಮೆಂಟ್ ಮಾಡಿರಿ. ನಾವು ತಿಂಡಿ ಎಲ್ಲ ತಿಂದಮೇಲೆ ನಮ್ಮ ಮನೆಯವ್ರು ಹೋಗಿ ನನ್ನ ತಂಗಿ ಮಗಳನ್ನ ಕರ್ಕೊಂಬಂದಿದ್ರು, ನಮ್ಮ ಸುಬ್ಬಮ್ಮನ. ನಮ್ಮ ಸುಬ್ಬಮ್ಮ ನೋಡ್ರಿ ಕ್ಯಾಮ್ರಾಗ ಆಯ್ ಮಾಡ್ತಾವ್ರೆ. ಯಾವುದೋ ಒಂದು ಕೋತಿ ಗೊಂಬೆ ಇತ್ತು, ಅದ್ರ ಜೊತೆಗೆ ಆಟ ಆಡ್ತಾ ಇದ್ರು. ಇವಾಗ ಹಂಗೆ ಫ್ರಂಟ್ ಕ್ಯಾಮ್ರಾ ಇಕ್ಕಿದ್ರೆ ನೋಡ್ರಿ ಹೆಂಗ್ ಮಾತಾಡ್ತಾವ್ರೆ ಅಂತ, ಕ್ಯಾಮ್ರಾದಲ್ಲಿ ಪಾಪು ಕಾಣಿಸ್ತೈತೆ ಅಂತ.
ನೋಡ್ತಾ ಇದ್ದೆ.
ಸ್ಕೂಲ್ ರಜಾ ಇದ್ದು ಮಧುಗಿರಿಗೆ ಬಂದಾಗ ನನ್ನ ಮಾರ್ನಿಂಗ್ ರೂಟೀನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.